Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಬಹು ದಿನಗಳಿಂದ ನಡೀತಾ ಇರುವ ಈ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವುದಕ್ಕೆ ಸದ್ಯ ಇದೀಗ ನೇರವಾಗಿ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಇವತ್ತು ದೆಹಲಿಯಲ್ಲಿ ವರಿಷ್ಠರ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಸಹಜವಾಗಿ ಈ ಮೀಟಿಂಗ್ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಹುದಿನಗಳಿಂದ ಸಿಎಂ ಕುರ್ಚಿಯ ಕಾದಾಟ ಬಹಳ ಜೋರಾಗಿ ನಡೀತಾ ಇದೆ. ಕಾರ್ಯಕರ್ತರು ಸೇರಿದಂತೆ ಪಕ್ಷದಲ್ಲಿರುವಂತಹ ಕೆಲವರೇ ಕನ್ಫ್ಯೂಷನ್ಸ್ಗೆ ಒಳಗಾಗ್ಬಿಟ್ಟಿದ್ದಾರೆ. ಸಿಎಂ ಬದಲಾಗ್ತಾರಾ, ಬದಲಾಗಲ್ವಾ, ಆದ್ರೆ ಯಾರಾಗ್ತಾರೆ, ಯಾರು ಮುಂದುವರಿತಾರೆ ಅಂತ. ಸೊ ಈ ಎಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಇವತ್ತು ಹೈಕಮಾಂಡ್ನ ವರಿಷ್ಠರು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಂತೆ ಮಹತ್ವದ ಸಭೆ ಮಹತ್ವ ಪಡ್ಕೊಳ್ತಾ ಇರೋದು. ರಾಜ್ಯದ ನಾಯಕತ್ವ ಗೊಂದಲಕ್ಕೆ ಬ್ರೇಕ್ ಹಾಕುವ ಬಗ್ಗೆ ಚರ್ಚೆ. ಮೊದಲು ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಸಭೆ, ಆ ನಂತರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಜೊತೆಗೆ ಸಭೆ ನಡೆಯುತ್ತೆ. ಗದ್ದಿಗೆಯ ಗುದ್ದಾಟಕ್ಕೆ ತೆರೆ ಎಳೆಯುವುದಕ್ಕೆ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಬಹುದಾದ ಸಾಧ್ಯತೆ ಇದೆ. ಆ ನಂತರ ಸಿಎಂ, ಡಿಸಿಎಂ ಇಬ್ಬರಿಗೆ ವರಿಷ್ಠರು ಬುಲಾವ್ ನೀಡಬಹುದಾದ ಸಾಧ್ಯತೆ ಇದೆ. ಇಬ್ಬರನ್ನೂ ದೆಹಲಿಗೆ ಕರೆಸಿಕೊಂಡು ಹೈಕಮಾಂಡ್ ಮಾತುಕತೆ ನಡೆಸಲಿದೆ. ಸಿಎಂ, ಡಿಸಿಎಂ ಜೊತೆ ಸಭೆಯನ್ನ ನಡೆಸಲಿರುವಂತಹ ಖರ್ಗೆ, ಸೋನಿಯಾ, ರಾಹುಲ್ ಸಿಎಂ ಮತ್ತು ಡಿಸಿಎಂ ರನ್ನು ಕೂಡ ಕರೆಸ್ಕೊಳ್ತಾರೆ. ಯಾವಾಗ? ಮೊದಲಿಗೆ ಮಲ್ಲಿಕಾರ್ಜುನ ಖರ್ಗೆ, ಎಐಸಿಸಿ ಅಧ್ಯಕ್ಷರು ಮತ್ತು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ, ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಇವ್ರು ಮೂರು ಜನ ಕೂತು ಮಾತಾಡ್ತಾರೆ. ಈಗ ಕರ್ನಾಟಕದಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ, ಯಾರ್ಯಾರ ಬೇಡಿಕೆ ಏನೇನಿದೆ, ಯಾರ್ಯಾರ ನಿರೀಕ್ಷೆ ಏನೇನಿದೆ, ಏನ್ ಮಾಡಿದ್ರೆ ಏನಾಗಬಹುದು, ಕೆಲವರ ಅಭಿಪ್ರಾಯ ಸಂಗ್ರಹ ಎಲ್ಲ ಆಗಿದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತಾರೆ. ಇವ್ರು ಮೂರೂ ಜನ ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದೇ ನಿರ್ಧಾರವನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮುಂದೆ ಕೂಡ ಪ್ರಸ್ತಾಪಿಸಲಿದ್ದಾರೆ. ಹೇಗೆ ಹೇಗೆ ಸಿಚುವೇಶನ್ಸ್ ಇದೆ, ನಾವು ಈ ಥರದ್ದು ಯೋಚನೆ ಮಾಡಿದ್ದೀವಿ, ನಮ್ಮ ಅಭಿಪ್ರಾಯ ಇದು ಅನ್ನೋದನ್ನು ತಿಳಿಸ್ತಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಚರ್ಚೆಯ ನಂತರ ಸಿಎಂ ಮತ್ತು ಡಿಸಿಎಂ ಸಿದ್ದರಾಮಯ್ಯನವರು ಮತ್ತು dk shivakumar ಇಬ್ರು ಬನ್ನಿ ದೆಹಲಿಗೆ ಅಂತ ಕರೆದು ಅವರಿಬ್ಬರನ್ನ ಕೂರಿಸ್ಕೊಂಡು ಮಾತನಾಡ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜಸ್ಟ್ ಮಾತಾಡಿ ಕಳಿಸ್ತಾರಾ ಅಥವಾ ಸಂಧಾನ ಮಾಡಿ ಕಳಿಸ್ತಾರಾ, ಅಥವಾ ಸದ್ಯದ ಯಥಾಸ್ಥಿತಿ ಹಂಗೆ ಇರಲಿ, ನೀವು ಯಾರು ಏನು ಮಾತಾಡಕ್ ಹೋಗ್ಬೇಡಿ, ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಬುದ್ಧಿ ಹೇಳಿ ಕಳಿಸ್ತಾರಾ, ಅಥವಾ ಯಾರು ಒಬ್ರು ತ್ಯಾಗ ಮಾಡಲೇಬೇಕು, ಪಕ್ಷಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಯಾರೂ ಇಲ್ಲ, ತ್ಯಾಗ ಮಾಡಲೇಬೇಕು ಅಂತ ಹೇಳ್ತಾರಾ, ಅಥವಾ ಷರತ್ತುಗಳನ್ನು ವಿಧಿಸ್ತಾರಾ, ಏನ್ ಹೇಳ್ತಾರೆ, ಏನ್ ಮಾಡ್ತಾರೆ, ಒಂದು ತಾರ್ಕಿಕ ಅಂತ್ಯ ಅನ್ನೋದು ಈ ವಿಚಾರದಲ್ಲಿ ಸಿಗುತ್ತಾ?
ನವೆಂಬರ್ ಕಳೀತಾ ಬಂತು, ನವೆಂಬರ್ ಕ್ರಾಂತಿ ಅಂತ ಹೇಳಿದ್ರು. ಇನ್ನೇನು ಡಿಸೆಂಬರಿಗೆ ಕಾಲಿಡೋದ್ರಲ್ಲಿದ್ದೀವಿ, ಅಷ್ಟ್ರ ಒಳಗಡೆ ಇತ್ಯರ್ಥ ಆಗತ್ತಾ ಅನ್ನುವಂಥ ಪ್ರಶ್ನೆ, ಕುತೂಹಲ ಇದೆ. ಸೊ ಹಾಗಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮೇಲೆ ನಿರೀಕ್ಷೆಯನ್ನ ಹೆಚ್ಚಾಗಿ ಇಟ್ಕೊಳ್ಳಲಾಗಿದೆ, ಇವತ್ತು ಮಾತಾಡಿ ಬಗೆಹರಿಸಿ ಕಳಿಸ್ತಾರೆ ಅಂತ. ಹಾಗಾಗಿ ಈ ದಿನ ಇವತ್ತಿನ ಮೀಟಿಂಗ್ಸ್ಗಳು ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇರೋದು ಕಾಂಗ್ರೆಸ್ ಪಾಲಿಗೆ. dk shivakumar ಅವರು ಮತ್ತು ಸಿದ್ದರಾಮಯ್ಯನವರು ಕಾಯ್ತಾ ಇದ್ರು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಆಗೋದಕ್ಕೆ. ರಾಹುಲ್ ಗಾಂಧಿ ಸಿಕ್ಕಿರ್ಲಿಲ್ಲ dk shivakumar ಅವ್ರಿಗೆ. ಸಿದ್ದರಾಮಯ್ಯನವರಾದ್ರೂ ಚರ್ಚೆ ಮಾಡ್ಕೊಂಡು ಬಂದಿದ್ರು, ಬಟ್ dk shivakumar ಅವ್ರಿಗೆ ಸಿಕ್ಕಿರ್ಲಿಲ್ಲ. ಆದ್ರೆ ದೂರವಾಣಿ ಮುಖಾಂತರವಾಗಿ, ಫೋನ್ ಮುಖಾಂತರವಾಗಿ "We will meet soon DK" ಅನ್ನೋ ಮೆಸೇಜ್ ಅನ್ನ dk shivakumar ಅವ್ರಿಗೆ ರಾಹುಲ್ ಗಾಂಧಿ ಅವರು ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ರು, ಬೇಗ ಮೀಟ್ ಆಗೋಣ ನಾವು ಅಂತ. ಸೊ ಯಾವ ವಿಚಾರ ಪ್ರಸ್ತಾಪಿಸ್ತಾರೆ, ಯಾವ ವಿಚಾರ ಮಾತಾಡ್ತಾರೆ, ಏನ್ ಹೇಳ್ತಾರೆ, ಏನ್ ನಿರ್ಧಾರ ಕೈಗೊಳ್ತಾರೆ? ಕೇವಲ ಸಿಎಂ ಮತ್ತು DCM ಅನ್ನ ಕೂರಿಸ್ಕೊಂಡು ಮಾತ್ರ ಚರ್ಚೆ ಮಾಡ್ತಾರೋ ಅಥವಾ ಇನ್ನೂ ಕೆಲವು ತಟಸ್ಥರು ಬೇರೆ ಇದ್ದಾರೆ ಕಾಂಗ್ರೆಸ್ನಲ್ಲಿ? ಅಂದ್ರೆ ಸಿದ್ದರಾಮಯ್ಯನವ್ರ ಗುಂಪಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, dk shivakumar ಅವ್ರ ಗುಂಪಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಬಟ್ ಮೊದಲಿಂದ ಕಾಂಗ್ರೆಸ್ನಲ್ಲಿ ಇರುವಂತ ಹಿರಿಯರು ಇದ್ದಾರೆ ಇಲ್ಲಿ. ಸೊ ಅವ್ರುಗಳನ್ನ ಕರೆಸ್ಕೊಂಡು ಏನ್ ಮಾಡ್ಬೋದು, ಏನ್ ಮಾಡಿದ್ರೆ ಏನಾಗತ್ತೆ ಅಂತ ಕಾಂಗ್ರೆಸ್ನ ಹಿರಿಯ ನಾಯಕರುಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆಯು ಕೂಡ ಇದೆ.